ಲಕ್ಷ ಕೋಟಿ ರೂಪಾಯಿ ಗಂಧದ ಕಾಡಲ್ಲಿ ಗಂಧಕ್ಕೆ ಹೇಗೆ ಸೆಕ್ಯೂರಿಟಿ ಕೊಟ್ಟಿದ್ದಾರೆ ಅಂತೇಳಿ. ಸರಿ, ಸೆಕ್ಯೂರಿಟಿ ಸಿಸ್ಟಮ್ ಹೇಗೆ? ಯಾಕಂದ್ರೆ ಲಕ್ಷಾಂತರ ಕೋಟಿ ರೂಪಾಯಿದು ಗಂಧದ ಮರಗಳಿದಾವೆ ಇಲ್ಲಿ. ಸೆಕ್ಯೂರಿಟಿ ಏಜೆನ್ಸಿ, ಗನ್ನು ಗಿನ್ನು ಎಲ್ಲ ಇಟ್ಟಿದ್ದೀರಾ ಸರ್, ಗನ್ಮ್ಯಾನ್ಗಳೆಲ್ಲ?
ಏನೇ ಸೆಕ್ಯೂರಿಟಿ ರಿಸರ್ವ್ ಬ್ಯಾಂಕಿಗೆ ಕೊಟ್ಟಿರ್ತಾರೋ.
ಸಿಸ್ಟಮ್ ಯಾವ ರೀತಿ ಮಾಡ್ತೀರಾ? ಯಾಕಂದ್ರೆ ಸಾವಿರಾರು ಕೋಟಿ ಗಂಧ ನಿಮ್ದು.
ನೋಡಿ, ನಿಜವಾಗ್ಲೂ ಗಂಧದ ನಾಡಿದು. ನೀವು ಗಂಧದ ಗುಡಿ ಪಿಕ್ಚರ್ ನೋಡಿದಿರಿ. ಸುಮಾರು ನಮಗೆ ಒಂದು 7-8 ಕೆರೆ ಇದೆ. ಕೆರೆ ಅಂತಂದ್ರೆ ನಾವೇ ಮ್ಯಾನ್ ಮೇಡ್, ನಮ್ದೇ ನಾವೇ ಮಾಡ್ಕೊಂಡಂತ ಕೆರೆ. ಎಷ್ಟು ಎಕರೆ, 6 ಎಕರೆ, 7 ಎಕರೆ ಈ ತರದ ಕೆರೆಗಳನ್ನು ಮಾಡಿ ಎತ್ತರದಲ್ಲಿ ಗುಡ್ಡ ಪ್ರದೇಶದಲ್ಲಿ ಅದನ್ನು ಮಾಡಿ ಆ ಸೈಫನ್ ಸಿಸ್ಟಮ್ ಅಲ್ಲಿ ಬಂದು ಡ್ರಿಪ್ ಇರಿಗೇಷನ್ ಅಲ್ಲಿ ಅಷ್ಟು ಕೆರೆಗಳಲ್ಲಿ ನಾವು ಮೀನ್ ಮರಿಯನ್ನು ಬಿಡ್ತೀವಿ. ರೋವು, ಕಾಟ್ಲಾ, ಕಾಮನ್ ಕಾರ್ಪ್ಸ್ ಮೂರು ವೆರೈಟಿ. ಆ ಮೂರು ಲೇಯರ್ ಅಲ್ಲಿ ಅದು ತಿಂತಾ ಹೋಗ್ತದೆ. ಕಂಟ್ರೋಲ್ಡ್ ಅಟ್ಮಾಸ್ಫಿಯರ್, ಕಂಟ್ರೋಲ್ ಎನ್ವಿರಾನ್ಮೆಂಟ್ ಅನ್ನು ಕ್ರಿಯೇಟ್ ಮಾಡಿ ಯಾವ ಬೆಳೆಗೆ ಏನ್ ಬೇಕು ಅಂತ ಹೇಳಿ ವೈಜ್ಞಾನಿಕವಾಗಿ ಅವರು ಫ್ಲಾರಿಕಲ್ಚರ್ ಇರ್ಬೋದು, ತರಕಾರಿ ಬೆಳೆಯೋದಿರ್ಬೋದು, ಹಣ್ಣುಗಳು ಬೆಳೆಯೋದೇ ಇರ್ಬೋದು, ಅವರೆಲ್ಲ ಹೀಗೆ ಓಪನ್ ಫೀಲ್ಡ್ ಅಲ್ಲಿ ಬೆಳೆದು ನೀರಿನಲ್ಲಿ ವೇಸ್ಟ್ ಮಾಡೋದಿಲ್ಲ. ಅವ್ರಿಗೆ ನೀರೇ ಇಲ್ಲ ಇಸ್ರೇಲ್ನಿಂದ. ಅಲ್ಲಿ ಏನು ಮಾಡಿದ್ರು ಅದೇ ತರ ತಂದು ಇಲ್ಲಿ ಸೆಟಪ್ ಅನ್ನ ಮಾಡಿ 1000 ಹಸುಗಳನ್ನ ಮಾಡೋದು ಅಂತ ಆಯ್ತಲ್ಲ. ಆಮೇಲೆ ಗ್ರ್ಯಾಜುವಲ್ ಒಂದೇ ದಿವಸ ತರಲಿಲ್ಲ 1000 ಹಸು.
ಮಾನ್ಯ ವೀಕ್ಷಕರೇ, ನನ್ನೊಂದಿಗೆ MC Rangaswamy ಅವರಿದ್ದಾರೆ. 2025ರ ರಾಜ್ಯೋತ್ಸವ ಪ್ರಶಸ್ತಿ ಅವರಿಗೆ ಬರುತ್ತೆ.
ಡಾಕ್ಟರ್ MC Rangaswamy ಕೃಷಿ ಕ್ಷೇತ್ರ ವಿಶ್ವವಿದ್ಯಾಲಯದ ಪದವಿಯನ್ನ ಪಡೆದು ಉದ್ಯೋಗಕ್ಕಾಗಿ ಪ್ರಯತ್ನ ಪಡದೆ ಬರಡು ಭೂಮಿಯನ್ನ ಹಸಿರು ನಾಡನ್ನಾಗಿ ಪರಿವರ್ತಿಸುವ ಬಂಗಾರದ ಮನುಷ್ಯ ಚಲನಚಿತ್ರದಿಂದ ಪ್ರೇರಣೆ ಪಡೆದು ಕೃಷಿಗೆ ಮರಳಿದ ಅಪರೂಪದ ಪದವೀಧರ ಡಾಕ್ಟರ್ MC Rangaswamy. Hassan ಜಿಲ್ಲೆಯ ಅರಕಲಗೂಡು ತಾಲೂಕಿನ ದೊಡ್ಡಮಗ್ಗೆ ಗ್ರಾಮದವರು. ಕೃಷಿ ಬದುಕಿನ ಸೆಳೆತದಿಂದಲೇ ಬೇಸಾಯದ ಬದುಕಿಗೆ ಪ್ರವೇಶಿಸಿದ ರಂಗಸ್ವಾಮಿಯವರು.
ಅವರ ವಿಶೇಷ ಅಂತ ಹೇಳಿ ಸರಿಸುಮಾರು 600 ಎಕರೆ ಜಮೀನನ್ನ ಹೊಂದಿದ್ದಾರೆ, ಭೂಮಿಯನ್ನ ಹೊಂದಿದ್ದಾರೆ, 1000 ಕೋಟಿ ರೂಪಾಯಿದ್ದು ಗಂಧದ ಕಾಡನ್ನ ಹೊಂದಿದ್ದಾರೆ. ಅದೇ ರೀತಿ ಯಾಲಕ್ಕಿ ಬೆಳೆಯನ್ನು ಮಾಡ್ತಾರೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಹೈನುಗಾರಿಕೆ ಅಂತ ಹೇಳಿದ ಕೂಡಲೇ 1000 ವಿಶೇಷ ತಳಿಯ ಹಸುಗಳನ್ನ ಸಾಕಿದ್ದಾರೆ. ಅಷ್ಟೇ ವಿಶೇಷವಾಗಿ ಡೈರಿಯನ್ನು ಮಾಡಿದ್ದಾರೆ. ಇದೆಲ್ಲನೂ ಅವರ ಪ್ರಗತಿಪರ ಕೃಷಿಯಿಂದ ಪ್ರಾರಂಭವಾಯಿತು ಅನ್ನೋ ಹೊತ್ತಿಗೆ ತುಂಬಾ ವಿಶೇಷವಾಗಿ ಬರುವಂತ ಒಂದು ಶಬ್ದ ಅಂತ ಹೇಳಿದ್ರೆ ರಾಜ್ಯೋತ್ಸವ ಪ್ರಶಸ್ತಿ ಬಂಗಾರದ ಮನುಷ್ಯ ಚಿತ್ರವನ್ನ ನೋಡಿ ಅವರು ಇನ್ಸ್ಪೈರ್ ಆದ್ರು ಅಂತ ಹೇಳಿದ್ರೆ ಆ ಸಿನಿಮಾ ಅವ್ರಿಗೆ ಮಾರ್ಗದರ್ಶನವಾಯಿತು. ಡಾಕ್ಟರ್ ರಾಜ್ಕುಮಾರ್ ಅವರ ಪಾತ್ರವನ್ನ ನೋಡಿರ್ತೀರ, ರಾಜೀವಪ್ಪನವರು ಅಂತೇಳಿ ಕಲ್ಲು ಭೂಮಿಯನ್ನ ಅದನ್ನ ಕೃಷಿ ಭೂಮಿಯಾಗಿ ಕನ್ವರ್ಟ್ ಮಾಡ್ತಾರೆ. ಅದೇ ರೀತಿನೇ ಸರಿಸುಮಾರು 600 ಎಕರೆ ಕಲ್ಲು ಭೂಮಿಯನ್ನ ಕೃಷಿ ಭೂಮಿಯಾಗಿ ಪರಿವರ್ತಿಸಿದ್ದಾರೆ. ಇವತ್ತು ಈ ದೇಶದ ಅದ್ಭುತ ಕೃಷಿಕರಾಗಿದ್ದಾರೆ. ವಿಶೇಷವಾಗಿ ಡಾಕ್ಟರೇಟ್ ಬಂದಿದೆ, ಕೃಷಿ ಪ್ರಶಸ್ತಿಗಳು, ಕೇಂದ್ರ ಪ್ರಶಸ್ತಿಗಳು ಎಲ್ಲವೂ ಅವ್ರಿಗೆ ಬಂದಿದೆ. ಹೀಗಾಗಿ ಇವತ್ತು ಅವ್ರ ಹತ್ರ ಮಾತಾಡ್ತಾ ಹೋಗುವ, ಯಾಕಂತ ಹೇಳಿದ್ರೆ ಬಂಗಾರದ ಮನುಷ್ಯ ಸಿನಿಮಾ ನೋಡಿದ ನಂತರ ಅವ್ರು ಈ ರೀತಿ ಸ್ಫೂರ್ತಿ ಹೇಗೆ ಬಂದು ಇಷ್ಟು ದೊಡ್ಡ ಸಾಮ್ರಾಜ್ಯವನ್ನು ಹೇಗೆ ಕಟ್ಟಿದ್ರಂತ ಅವ್ರ ಹತ್ರನೇ.
ನಾನು ಹುಟ್ಟಿದ್ದು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ದೊಡ್ಡ ಮಗ್ಗೆ. ನಮ್ಮ ಮನೆ ಹೆಸರೇ ಮಗ್ಗೆ ಮನೆ ಅಂತ. ಇವತ್ತು ನಿಮಗೆ ಆ ಬಂಗಾರ ಮನುಷ್ಯ ಪಿಕ್ಚರ್ ನೋಡಿದ್ರೆ ಇವತ್ತಿನ ದಿನದಲ್ಲಿ ಏನು ಅಂತ ಏನು ಎಫೆಕ್ಟ್ ಕಾಣೋದು ಗೊತ್ತಾಗೋದಿಲ್ಲ ಯುವಕರಿಗೆ. ಆದರೆ 70ನೇ 70ರಲ್ಲಿ ಇಸ್ವಿಯಲ್ಲಿ. ಅವತ್ತು ಅದೊಂದೇ ಮೂವಿ ಎಷ್ಟೋ ಜನ ವಿದ್ಯಾವಂತ ಯುವಕರನ್ನ ಬದಲಾವಣೆ ಮಾಡಿದೆ ಅಂತ ಹೇಳಿ ನನಗೆ, ಅದ್ರಲ್ಲಿ ನಾನು ಒಬ್ಬ. ನೋಡಿ, ನಾವೆಲ್ಲ ಇಡೀ ನಮ್ಮ ಕುಟುಂಬ, ನಾನು, ನನ್ನ ತಮ್ಮಂದಿರು, ನಮ್ಮ ತಂದೆ, ನಮ್ಮ ತಾಯಿ ಎಲ್ಲ ಒಂದು ಕೃಷಿಯಿಂದನೇ ಬಂದಂಥವ್ರು. ನಾವೆಲ್ಲ ಚಿಕ್ಕದ್ರಿಂದ ಕೃಷಿ ಮಾಡ್ಕೊಂಡೇ ಬಂದ್ವಿ. ಆಮೇಲೆ ವಿದ್ಯಾಭ್ಯಾಸ PUCವರೆಗೆ ವಿದ್ಯಾಭ್ಯಾಸ ಮಾಡ್ತಾ ಇದ್ದು. ಅಲ್ಲಿ ಒಂದು 71, 72ರಲ್ಲಿ ಅಂತ ಕಾಣಿಸುತ್ತೆ ಬಂಗಾರದ ಮನುಷ್ಯ ಪಿಕ್ಚರ್ ನಾನು ನೋಡಿದೆ, ಹಾಸನ್ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು. ಅದು ರಾಜೀವ್ ಓಪನ್ ಪಾರ್ಟ್ ಅದು. ಅವರು ವಿದ್ಯಾಭ್ಯಾಸ ಮುಗಿಸಿ ರೈಲಲ್ಲಿ ಬಂದು ಅವ್ರ ಅಕ್ಕನ ಮನೆಗೆ ಬರ್ತಾರೆ. ಅಕ್ಕನ ಮಕ್ಕಳು ಬಂದು ಓದ್ತಾ ಇರ್ತಾರೆ. ಅವರು ಪಾಪ ಎಲ್ಲ ಸಾಲ ಮಾಡಿ ಅವರನ್ನು ಓದಿಸಿ ಕೊನೆಗೆ ಅವ್ರು ಇದ್ದ ಜಮೀನನ್ನು ಬೇರೆಯವ್ರಿಗೆ ಕೊಟ್ಟಿರ್ತಾರೆ ಊರಿನವ್ರಿಗೆ. ಅವ್ರು ಬಿಡ್ತಾ ಇರೋದಿಲ್ಲ, ಇವರಿಗೆ ಬಹಳ ಕಷ್ಟ ಆಗ್ತಿರ್ತದೆ. ಅಂತ ಟೈಮಲ್ಲಿ ಇವರು ಹೋರಾಟ ಮಾಡಿ ಅದನ್ನ ಜಮೀನನ್ನು ಬೀಳಿಸ್ಕೊಂಡು ಮತ್ತೆ ಇನ್ನೂ ಸ್ವಲ್ಪ ಸರ್ಕಾರದಿಂದ ಸ್ವಲ್ಪ ಗ್ರ್ಯಾಂಟ್ ಆಗಿ, ಅದು ಬರೀ ಕಲ್ಲು ಬಂಡೆ ಎಲ್ಲ ಇತ್ತು, ಅದನ್ನೆಲ್ಲ ಬಹಳ ಕಷ್ಟಪಟ್ಟು ಅವತ್ತಿನ ಕಾಲದಲ್ಲಿ ಬೋರ್ವೆಲ್ ಅದು ಹೊಸ್ತು, ಈ ರಿಗ್ ಬೋರ್ವೆಲ್ ರಿಗ್ ಇತ್ತಲ್ಲ ಅದೆಲ್ಲ ಹೊಸ್ತು, ಅಲ್ಲಿ ಕೊರೆಸಿ ನೀರನ್ನ ಕಂಡು ಅದಾದ್ಮೇಲೆ ಅವ್ರು ತೋಟ ಮಾಡಿ ಪರಿವರ್ತನೆ ಮಾಡಿ ತಾನು ಚೆನ್ನಾಗಿ ಡೆವಲಪ್ ಆದ್ರು. ಮನೆಯಲ್ಲಿ ಆ ಅಕ್ಕನ ಮಕ್ಕಳನ್ನು ಚೆನ್ನಾಗಿ ಓದಿಸಿದ್ರು, ಒಬ್ಬನ ಎಂಜಿನಿಯರ್ ಮಾಡಿಸಿದ್ರು, ಒಬ್ಬ MBBS ಮಾಡಿಸಿದ್ರು. ಅದಾದ್ಮೇಲೆ ಇಡೀ ಗ್ರಾಮನ ಒಂದು ಪರಿವರ್ತನೆ ಮಾಡೋಕೆ ಶುರು, ಒಂದು ಬದಲಾವಣೆ. ಅಲ್ಲಿ ಸುತ್ತಮುತ್ತ ಎಲ್ಲ ಸುಮಾರು ಕಳ್ತನ ಅದು ಇದು ಎಲ್ಲ ಮಾಡ್ತಾ ಇದ್ರು. ಅವ್ರನ್ನೆಲ್ಲ ಕರೆದು ಬುದ್ಧಿ ಹೇಳಿ ಅವ್ರಿಗೆಲ್ಲ ಒಂದು ಆ ಊರನ್ನೇ ಒಂದು ಮಾರ್ಪಾಡು ಮಾಡಿ ಮಾದರಿಯಾಗಿ ಮಾಡಿದ್ರು. ಅದು ನನಗೇನೋ ಒಂದು ರೀತಿ ನನಗೆ ಆ ಗುಡ್ಡಗಾಡನ್ನೆಲ್ಲನೂ ಮಾಡಿ ಒಂದು ಬೇಸಾಯ ಮಾಡಿ ಅಭಿವೃದ್ಧಿ ಮಾಡಿ ಆಧುನಿಕ ತಂತ್ರಜ್ಞಾನವನ್ನು ಬಳಸಿ ಮಾಡಿದ್ರಲ್ಲ, ಅದು ನನಗೇನೋ ಒಂದು ರೀತಿಯಲ್ಲಿ ನಾನು ಯಾಕೆ ಮಾಡಬಾರ್ದು, ನಾನು ಹೋಗಿ ಪರಿವರ್ತನೆ ಜಮೀನನ್ನ ಮಾಡಬಾರ್ದು, ನಾನು ಯಾಕೆ ಒಬ್ಬ ಬಂಗಾರ ಮನುಷ್ಯ ಆಗಬಾರ್ದು ಅಂತ ಅವತ್ತೇ ತೀರ್ಮಾನ ಮಾಡಿ PUC ಮುಗಿಸಿದ್ಮೇಲೆ ನಮ್ಮ ತಂದೆ, ಇಲ್ಲ ನೀನು ಓದೋಕೆ ಹೋಗು, ನೀನು ಇನ್ನು ಮುಂದೆ ಹೋಗು, ಡಿಗ್ರಿ ಮಾಡುವ. ಡಿಗ್ರಿ ಮುಗಿಸಿ ಬಂದು ನಮ್ಮ ತಮ್ಮದಿರೆಲ್ಲ ಸೇರಿ, ತಮ್ಮ ರಾಮೇಗೌಡ ಅವರು ಇವತ್ತು ಟ್ರಾನ್ಸ್ಪೋರ್ಟ್ ಕಮಿಷನರ್ ಆಗಿ ರಿಟೈರ್ಡ್ ಆಗಿದ್ದಾರೆ, IAS.
ಸರ್
ಅದಾದ್ಮೇಲೆ ಕೃಷ್ಣೇಗೌಡರು ನನ್ನ ಜೊತೆನೇ ಇದ್ದು ಇಡೀ ಟೊಂಕಗಟ್ಟಿ ನಿಂತರು ನನ್ನ ಜೊತೆನೆ. ಅವ್ರದ್ದು ಬಹಳಷ್ಟು ಈ ಬೇಸಾಯದಲ್ಲಿ ತುಂಬಾ ತೊಡಗಿಸಿಕೊಂಡಿದ್ದಾರೆ. ನನಗೆ ಅವರು ಇಲ್ಲದೇ ಇದ್ರೆ ಇಷ್ಟೊಂದು ವ್ಯವಸಾಯ ನಾವು ಮಾಡೋಕ್ಕಾಗ್ತಿರ್ಲಿಲ್ಲ. ಆಮೇಲೆ ನಾಗರಾಜು ನಾಲ್ಕನೇವನು ಕ್ಲಾಸ್ 1 ಕಾಂಟ್ರಾಕ್ಟ್ ಇಂಜಿನಿಯರಿಂಗ್ ಮಾಡಿ ಮುಗಿಸಿ ಆದ್ಮೇಲೆ ಕ್ಲಾಸ್ 1 ಕಾಂಟ್ರಾಕ್ಟ್. ಅದಾದ್ಮೇಲೆ ಸಾಂಪ್ರದಾಯಿಕವಾಗಿ ಏನು ಮುಂಚೆ ನಾವು ಬೆಳೀತಾ ಇತ್ತು, ಇಲ್ಲಿ ನಮ್ಮ ತಂದೆ ಕೃಷಿಯನ್ನು ಶುರು ಮಾಡಿದ್ವು. ಅಲ್ಲಿಂದ ಡಿಗ್ರಿ ಮಾಡಿ ಮುಗಿಸಿ, ಡಿಗ್ರಿ ಆದ್ಮೇಲೆ ಹೌದೌದು ಮೈಸೂರು ಡಿಗ್ರಿ ಮಾಡೋದು ಬೇಡ, ನಾನು ಫಸ್ಟ್ ಇಯರ್ಗೆನೆ ಬಿಟ್ಬಿಟ್ಟು ಬರೋಣ ಅಂತ ಹೇಳಿ ನಮ್ಮ ಹೇಳಿದಾಗ ನಾನು ತಗೊಂಡಿದ್ದು subject criminology, psychology, political science.
ಡಿಗ್ರಿ ಮಾಡ್ತೀರಾ? ಮುಗಿಸಿದ ನಂತರ ಇದೆಲ್ಲ ಮೈಸೂರು.
Mysuru Maharajas ಕಾಲೇಜಲ್ಲಿ ನಮ್ಮೂರವರೇ ಕರ್ಕೊಂಡೋಗಿ ಅಲ್ಲಿ ನಾನು ಸೇರಿಸಿದ್ರು. ಅವ್ರು ಸೀನಿಯರ್ ಇದ್ರು ರಾಮಚಂದ್ರ ಅಂತ. ಒಂದು 3 ತಿಂಗಳು ನಾನು ಓದಿದ್ಮೇಲೆ ನನಗೆ ಯಾಕೋ ಇದೇನು ಓದಿ ನಾನು ಯಾವತ್ತಿದ್ರು ಕೃಷಿಗೆ ಹೋಗ್ಬೇಕಲ್ವಾ, ಹಾಗಾಗಿ ರಾಮಚಂದ್ರ ಇಲ್ಲಪ್ಪ ನಾನು ಹೋಗ್ತೀನಿ ಊರಿಗೆ, ಹೋಗಿ ನಾನು ಅಲ್ಲಿ ಕೃಷಿ ಮಾಡೋಕೆ ಶುರು ಮಾಡ್ತೀನಿ. ಎಷ್ಟೋ ನಾನು 3 ವರ್ಷದಷ್ಟೊತ್ತಿಗೆ ನಾನು ವಿದ್ಯಾಭ್ಯಾಸ ಮುಗಿಸಿದ್ಮೇಲೆ ನಾನು ಹೇಗಿದ್ರು ಅಗ್ರಿಕಲ್ಚರ್ ಮಾಡಬೇಕು ಅಂತ ತೀರ್ಮಾನ ಮಾಡಿಬಿಟ್ಟಿದ್ದೀನಿ, ನೀನು ನನ್ನ ಸಬ್ ಇನ್ಸ್ಪೆಕ್ಟರ್ ಮಾಡಿಸ್ಬೇಕು ಅಂತೇಳಿ ಇಲ್ಲಿ ಕರ್ಕೊಬಂದಿದ್ದೀಯ ನೀನು.
ಓ, ನೀವು ಇನ್ಸ್ಪೆಕ್ಟರ್ ಆಗೋರಿದ್ರ?
ಹೌದು, ಅವ್ರು ಹಾಗೆ ಕರ್ಕೊಂಡೋಗಿದ್ದು, ಕ್ರಿಮಿನಾಲಜಿ ಕೊಟ್ಟಿದ್ದು ಅದಕ್ಕೇನೆ. ಅದು ಅವಾಗಿನೂ ಬಂದಿತ್ತು ಆ ಸಬ್ಜೆಕ್ಟ್.
ಅಲ್ಲಿ ಆ course criminology, psychology, political science.
Criminology, psychology,
ಅವ್ರು ಏನಂತ ನನ್ನ ಹೇಳಿದ್ರು, ಬಾ ನಿನಗೆ ಒಳ್ಳೆ ಕೆಲಸ ಸಿಗ್ತದೆ, ಇದು ಹೊಸದಾಗಿ ಕೋರ್ಸ್ ಓಪನ್ ಆಗಿದೆ, ಈ ಯಾರು ಪಾಸ್ ಆಗ್ತಾರೋ ಅವ್ರಿಗೆಲ್ಲ ಸಬ್ ಇನ್ಸ್ಪೆಕ್ಟರ್ ಕೆಲಸ ಸಿಗ್ತದೆ ಅಂತ ಹೇಳಿ ಕರ್ಕೊಂಡೋಗಿ ಸೇರಿಸಿದ್ರು. ನಾನೊಂದು 3 ತಿಂಗಳು ಇದನ್ನೆಲ್ಲ ನೋಡಿದ್ಮೇಲೆ ನನಗೆ ಯಾಕೋ ಒಂದು ರೀತಿ ಇಲ್ಲ, ನಾನು ಓದಿದ್ಮೇಲೂ ನಾನು ಕೃಷಿನೇ ಮಾಡಬೇಕು ಅಂತ ಹೇಳಿ ನಾನು ನಿರ್ಧಾರ ಮಾಡಿ, ಆಮೇಲೆ ಅವ್ರಿಗೆ ಕೇಳಿದೆ, ನಾನು ಹೋಗ್ತೀನಪ್ಪ ಊರಿಗೆ ಅಂತ ಹೇಳಿ 2-3 ಜನ ಬೇರೆ ಅವರ ಫ್ರೆಂಡ್ಸ್ ಇದ್ರು, ಸೀನಿಯರ್ಗಳು, ನನ್ನನ್ನು ಕರೆದು ಆ ರೂಮಿಗೆ, ಅವ್ರ ರೂಮಿಗೆ ಹೋಗಿ ನಾನು ಕೇಳಿದೆ. 3 ಜನ ಇದ್ರು ಅವರೆಲ್ಲ, ಶಾಂತಪ್ಪ, ಕೃಷ್ಣಮೂರ್ತಿ, ಇನ್ನೊಬ್ರು ರಂಗನಾಥ್, ಇನ್ನೊಬ್ರು ರಾಮಚಂದ್ರ ಅಂತ 4 ಜನ. ಆಗಿನ್ನು ನಾನು ಚಿಕ್ಕವನು ಅವ್ರಿಗಿಂತ, ನೀನು ಹೋಗಬೇಡ, ನೀನು ಡಿಗ್ರಿ ಮುಗಿಸಿ ಆಮೇಲೆ ಹೋಗ್ಬಿಟ್ಟು ನೀನು ಕೃಷಿ ಮಾಡು, ಅದಕ್ಕೊಂದು ಬೆಲೆ ಇರ್ತದೆ, ನೀನು ಡಿಗ್ರಿ ಮಾಡಿದವ್ರೆ ಅದಕ್ಕೆ ಬೆಲೆ ಇರೋದಿಲ್ಲ, ಬಂದಾಗಿದೆಲ್ಲ ಸೇರ್ಕೊಂಡು ಪಾಸ್ ಮಾಡಿಬಿಟ್ಟು ಆಮೇಲೆ ಅದೇ ರೀತಿ 3 ವರ್ಷ ನಾನು ಓದಿದ್ದೆ, ಚೆನ್ನಾಗಿ ಫಸ್ಟ್ ಕ್ಲಾಸಲ್ಲಿ ಪಾಸು ಆದೆ. ಆದಮೇಲೂ ಕೂಡ ನನಗೆ ಆ ಕಡೆ ದಿಕ್ಕೆಲ್ಲ ಗೊತ್ತಿಲ್ವಲ್ಲ, ನಾನು ಬಿಟ್ಟೆ ಅದನ್ನು. ನಾನು ಏನಿದ್ರು ವ್ಯವಸಾಯನೇ, ಕೃಷಿನೇ. ಬಂದ ಮೇಲೆ ನಾನು ತಮ್ಮದಿರೆಲ್ಲ ಸೇರ್ಕೊಂಡು ಕೃಷಿನೇ ಡೆವಲಪ್ ಮಾಡೋಣ ಅಂತೇಳಿ ತೀರ್ಮಾನದ. ಅವತ್ತಿನ ದಿನ ಭಾಳ ಕಷ್ಟ ಆಯಿತು ಕೃಷಿ, ನೀರಿಲ್ಲ, ಈಗೆಲ್ಲ ತಾಂತ್ರಿಕ ಇದೆಲ್ಲ ಏನು ವ್ಯವಸ್ಥೆ ಇರಲಿಲ್ಲ ಅವಾಗ. ಕಷ್ಟದ ಕಾಲದಲ್ಲಿ ಗೊತ್ತಿತ್ತು ನನಗೆ ಇದು ಕಬ್ಬಿಣದ ಕಡಲೆ ಅಂತ ಹೇಳಿ ಕೃಷಿ. ಆದರೂ ಕೂಡ ನಾವು ಇದರಲ್ಲೇ ನಾವು ಮಾಡಬೇಕು ಅಂತ, ದುಡಿಬೇಕು ಅಂತ ಹೇಳ್ಬಿಟ್ಟು ಇಳಿದಿದ್ದು. ಇವತ್ತು ದೇವರು ನಮಗೆ ಒಂದು ಒಳ್ಳೆಯ ಅವಕಾಶವನ್ನು ಮಾಡಿಕೊಟ್ರು.
ಕಲ್ಲು ಟೈಪ್ ಇತ್ತೆಲ್ಲ, ಕಲ್ಲಿನ ಗುಡ್ಡ ಪ್ರದೇಶ ಆಗಿತ್ತು. ಹೇಗೆ ಡೆವಲಪ್ ಮಾಡಿದ್ರ?
ಜಾಗ ನಾನು ಯಾವ್ದಕ್ಕೂ ಬ್ಯಾಡ್ದಿದ್ದರೆ ಜಾಗ ಅದು ಎಲ್ಲ ಕಲ್ಲು ಗುಡ್ಡನೇ ಅದು. ಅದನ್ನೆಲ್ಲ ಹಂತ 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 ಹಂತದ ಅದು ಗ್ರ್ಯಾಜುವಲ್ ಆಗಿ ನಾವು ಅದನ್ನು ವ್ಯವಸಾಯಕ್ಕೆ ಯೋಗ್ಯವಾಗಂಗೆ ಮಾಡ್ಕೊಂಡು ನಾವು ಹೋದವು. ಅದಕ್ಕೆ ಅದು ಮೆಷಿನರೀಸ್ ತಗೊಂಡಿದ್ದು. ಅವಾಗೆಲ್ಲ ಮನುಷ್ಯರ ಕೈಲಿ ಆಗ್ತಿರ್ಲೇ ಇಲ್ಲ ಬಿಡಿ. ಅವಾಗೆಲ್ಲ JCB ಇತ್ತು. JCB, Hitachi, ಟಿಪ್ಪರ್ಗಳು ಇವನ್ನೆಲ್ಲ ತಗೊಂಡು ಆ ಕಾಡನ್ನೆಲ್ಲ ಕ್ಲಿಯರ್ ಮಾಡಿ ಕೊನೆಗೆ ಒಂದು ಸ್ವಲ್ಪ ಹೊಗೆ ಸೊಪ್ಪು, ಒಂದು ಸ್ವಲ್ಪ ಕಾಫಿ, ಒಂದು ತೆಂಗು, ಅಡಿಕೆ, ಈ ಥರ ಹಂತ ಹಂತವಾಗಿ ಅದನ್ನು ಮಾಡಿ.
ಏನ್ ಸರ್ ಅಂತ ಹೇಳಿದ್ರೆ, ನೀವು ಫಸ್ಟಿಗೆ ನಿಮ್ಮ ಹತ್ರ ಇದ್ದಿದ್ದು ಕೇವಲ 35 ಎಕರೆ ಅಷ್ಟೇನೆ, ನಿಮ್ದು ಪಿತ್ರಾರ್ಜಿತ. ನಂತರ 600 ಎಕರೆ ಗಟ್ಟಲೆ ಮಾಡ್ತೀರಲ್ಲ, ಹೇಗೆ ಅದು?
ನೋಡಿ, ನಾವೆಲ್ಲ ಮುಂಚೆ ಡಿಗ್ರಿ ಮುಗಿಸಿ ಬರುವಷ್ಟೊತ್ತಿಗೆ ನಮ್ಮ ಹತ್ರ 35 ಎಕರೆ ಇತ್ತು. ಅವಾಗ 10 ಎಕರೆ ಈ VFC ಟೊಬ್ಯಾಕೋನ ಬೆಳೀತಾ ಇದ್ದು. ಅದು ಬಂದ ಮೇಲೆ 10 ಇದ್ದದ್ದು 20, 20 ಇದ್ದದ್ದು 40, ಹೀಗೆ ಮಾಡ್ತಾ ಮಾಡ್ತಾ ಸುಮಾರು 150 ಎಕರೆ ಜಮೀನನ್ನು ಹೊಗೆ ಸೊಪ್ಪನ್ನು ಮಾಡಿ ಅದರಲ್ಲಿ ಸ್ವಲ್ಪ ಹಣ ಸಂಪಾದನೆ ಮಾಡಿ ಆ ಜಮೀನನ್ನು ವಿಸ್ತಾರ ಮಾಡ್ಕೊಂಡು ಬರ್ತಾ ಬರ್ತಾ ದೇವರ ಒಂದು ಅನುಗ್ರಹದಿಂದ ಆಯಿತು. ಏನು ನಾವೇ ಎಲ್ಲ ಶ್ರಮಪಟ್ಟಿದ್ದೀವಿ ಅನ್ನೋದಕ್ಕಿಂತ ದೇವರ ಅನುಗ್ರಹನೂ ಬೇಕು. ಆ ರೀತಿ ಆಯಿತು.
ಒಬ್ಬ ಕೃಷಿಕನಾಗಿ ಕೃಷಿ ಮಾಡ್ಬೇಕಂದ್ರೆ ಅಂತ ಹೇಳಿದ್ರೆ ಬೆಳಗ್ಗೆ ಸಂಜೆ ದುಡಿತಾನೆ ಇರ್ಬೇಕಂತೀರಾ?
ದುಡಿಬೇಕು, ಸ್ಮಾರ್ಟ್ ವರ್ಕಲ್ಲಿ ದುಡಿ ಮಾಡಬೇಕು. ಹಾರ್ಡ್ ವರ್ಕ್ಗಿಂತ ಹೀಗೆ ಸಾಯಂಕಾಲದವರೆಗೂ ನೀವು ಗುದ್ಲಿ ತಗೊಂಡು ಅಗಿತಾ ಇದ್ದರೂ ಏನೂ ಲಾಭ ಆಗೋದಿಲ್ಲ. ಅದನ್ನೇ ವೈಜ್ಞಾನಿಕವಾಗಿ ಹೇಗೆ ಮಾಡಬೇಕು, ಏನು ಮಾಡಬೇಕು, ನಮ್ಮ ಮುಂದಿನ ಮಾರುಕಟ್ಟೆ ಹೇಗಿದೆ, ಯಾವ ಬೆಳೆ ಬೆಳಿಬೇಕು, ಆ ವಾಣಿಜ್ಯ ಬೆಳೆಗಳನ್ನ ಯಾವ್ದು ಬೆಳ್ಕೊಳ್ಬೇಕು, ಅದನ್ನ ನಾವು ಓದ್ತಾ ನೋಡ್ತಾ ತಿಳಿತಾ ಅದನ್ನೆಲ್ಲ ಮಾಡ್ಕೊಂಡು ಅದನ್ನು ಹೋಗ್ಬೇಕೆ ಹೊರತು ನಾವು ಬೆಳಗಿನ ಸಾಯಂಕಾಲದವರೆಗೂ ದುಡಿತಾನೆ ಇದ್ರೆ ಜಮೀನು ಹತ್ರದಿಂದ್ರೆ ಅದೇನು ಲಾಭ ಆಗೋದಿಲ್ಲ. ಸ್ಮಾರ್ಟಾಗಿ ನಾವು ಅಗ್ರಿಕಲ್ಚರ್ನ ಹೊಸ ಹೊಸ ಟೆಕ್ನಾಲಜಿಯನ್ನು ನಾವು ಇಂಟ್ರೊಡ್ಯೂಸ್ ಮಾಡ್ಕೊಂಡು ನಾವು ಅಳವಡಿಸ್ಕೊಂಡು ಈ ಸಾಂಪ್ರದಾಯಿಕ ಬೆಳೆ ಇದ್ದದನ್ನು ಕಡಿಮೆ ಮಾಡಿಕೊಂಡು ವೈಜ್ಞಾನಿಕ ಪದ್ಧತಿನಲ್ಲಿ ನಾವು ವ್ಯವಸಾಯ ಮಾಡ್ತಾ ಹೋದ್ರೆ ನಮಗೆ ಲಾಭ ಇದೆ. ಈಗ ಮೊದಲು ತಂಬಾಕು ಹಾಕಿದಾಗ ತುಂಬ ಚೆನ್ನಾಗಾಯಿತು. ಅದಾದಮೇಲೆ ಅಡಿಕೆ, ಅಡಿಕೆ ಆದಮೇಲೆ ಕಾಫಿ, ಇವೆಲ್ಲ ಒಂದೊಂದಾಗಿ ಒಂದೊಂದು ಕೈಗೂಡ್ತು ನಮಗೆ. ಒಂದೊಂದಾಗಿ ಒಂದೊಂದಾಗಿ ಮಾಡ್ತಾ ಮಾಡ್ತಾ ಎಷ್ಟು ವಿಸ್ತಾರ ಮಾಡ್ಕೊಂಡು ಹೋಗ್ತಾ ಇದ್ದೀವೋ ಮಾಡಿದ್ದೆಲ್ಲ ನಮಗೆ ಲಾಭ ಬರೋಕ್ಕೆ ಶುರುವಾಯಿತು. ಹಾಗಾಗಿ ನಮಗೇನಂತ ಅಗ್ರಿಕಲ್ಚರು ಶ್ರಮ ಇದೆ, ಶ್ರಮ ಇಲ್ಲದೆ ಇದು ಯಾವುದೂ ಮಾಡೋಕ್ಕಾಗೋದಿಲ್ಲ ಅಂತ ಇದು ಯಾಕಪ್ಪ ನಾವು ಮಾಡಿದ್ವು ಅಂತ ಅನ್ನೋಂಥ ಕೆಟ್ಟ ಅಭಿಪ್ರಾಯನೂ ಬಂದಿಲ್ಲ. ನಾವು ಪ್ರೀತಿಯಿಂದ ಬಂದು ವ್ಯವಸಾಯನ ಮಾಡ್ತಾ ಇರೋದು, ಭೂಮಿ ಇಷ್ಟಪಟ್ಟು ಭೂಮಿನ ಪ್ರೀತಿ ಮಾಡಿ ನಾವು ಬಂದು ವ್ಯವಸಾಯನ ಮಾಡ್ತಾ ಇರೋದ್ರಿಂದ ನಮಗೆ ಕಷ್ಟ ಅನಿಸಿದ್ರು ಅದು ಕಷ್ಟ ಆಗಿದ್ರು ಕೂಡ ಅದು ಕಷ್ಟ ಅನ್ನಿಸ್ಲಿಲ್ಲ ಅನ್ನಿಸ್ತದೆ. ನಮ್ಗೆ ಕಷ್ಟ ದಿನಗಳು ಇದಾವೆ, ಏರುಪೇರು ಇದ್ದೇ ಇರ್ತದೆ ಕೃಷಿನಲ್ಲಿ. ಹಾಗಂತ ನಷ್ಟ ಆದ ತಕ್ಷಣ ನಾವು ಬಿಟ್ಬಿಡೋದು, ಮತ್ತೆ ಯಾವಾಗಲೂ ಒಂದು ಬೆಳೆಗೆ ಬೆಲೆ ಬಂತು ಅಂತೇಳಿ ಆ ಬೆಳೆ ಹಾಕೋದು, ಈ ಥರ ಮಾಡಿದರೆ ನಾವು ಎಡವಟ್ಟು ಮಾಡ್ತೀವಿ.
ಯಾಕೆಂದ್ರೆ ಸುಮಾರು ರೈತರ ಆತ್ಮಹತ್ಯೆ ಮಾಡ್ಕೊಳ್ತಾರೆ, ನೀವೇನ್ ಹೇಳ್ತೀರಿ?
ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಒಂದು ನಾನು ಇವತ್ತು ಹೇಳಬೇಕಾಗ್ತದೆ, ನಮಗೆ ಸ್ವತಂತ್ರ ಬಂದು ಸುಮಾರು 75 ವರ್ಷ ಆಗಿದೆ. ಇದೊಂಥರ ನೆಗ್ಲೆಕ್ಟೆಡ್ ಫೀಲ್ಡ್ ಆಗಿ ಹೋಗಿದೆ. ನೀವು ತಪ್ಪು ತಿಳ್ಕೊಳ್ಬೇಡಿ. ಕೃಷಿ ಅನ್ನೋದು ನಮ್ಮ ಪಾಲಿಸಿಯನ್ನ ಸರಿಯಾಗಿ, ಕೃಷಿ ಪಾಲಿಸಿಯನ್ನ ಸ್ವಲ್ಪ ಬದಲಾವಣೆ ಮಾಡೋದು ಒಳ್ಳೇದು ಅನ್ನಿಸ್ತು. ಯಾಕೆ ಈ ಥರ ಇದರಲ್ಲೇ ಜಾಸ್ತಿ ಆತ್ಮಹತ್ಯೆ ಆಗ್ತಾ ಇದೆ, ಎಲ್ಲೋ ಒಂದ್ ಕಡೆ ಎಡವಟ್ಟು ಆಗ್ತಾ ಇದೆ ನಮ್ಮ ಪಾಲಿಸಿಗಳು ಅನ್ನೋದನ್ನ ನನಗೆ ಎಲ್ಲೋ ಒಂದ್ ಕಡೆ ಕೊರಿತಾ ಇದೆ. ಇಲ್ಲದೇ ಇದ್ರೆ 70 ಭಾಗ ರೈತರೇ ಇದ್ಕೊಂಡು ಈ ಒಂದು ರೆವಲ್ಯೂಷನ್ ಆಗ್ಬೇಕಾಯ್ತು. ನೋಡಿ, ಚಿಕ್ಕ ರಾಷ್ಟ್ರ ವಿಯೆಟ್ನಾಂ, ನಮ್ಮ ಮಹಾರಾಷ್ಟ್ರಗಿಂತ ಸ್ವಲ್ಪ ಚಿಕ್ಕದು, ನಮಗಿಂತ ಸ್ವಲ್ಪ ದೊಡ್ಡದಿದೆ. ಇಡೀ ದೇಶಕ್ಕೆ ನಾನು ಹೇಳೋದು, ಕೃಷಿನಲ್ಲಿ ಎಷ್ಟು ಮುಂದುವರಿದಿದೆ, ಕೃಷಿನಲ್ಲಿ, ತೋಟಗಾರಿಕೆನಲ್ಲಿ. ಇವತ್ತು ಮೆಣಸನ್ನು ಎಷ್ಟು ಬೆಳೀತದೆ. ನಮ್ಮಿಂದ ದೊಡ್ಡ ದೇಶ ಭಾರತ, ನಮಗೆ ನಾಚಿಕೆ ಆಗ್ಬೇಕು ಹೋಗಿ ನಾವು ವಿಯೆಟ್ನಾಮಲ್ಲಿ ಕಲ್ತ್ಕೊ ಬರ್ತೀವಿ ಅಂತ ಹೇಳ್ಬಿಟ್ಟು ಮೆಣಸನ್ನ ಕಾಫಿನ ಹೋಗ್ತಿದೀವಲ್ಲ, ನಮಗೆ ಏನಾಗಿದೆ, ನಮ್ದು ಎಲ್ಲಿ ಎಡವಟ್ಟಾಗ್ತಾ ಇದೆ ಅದನ್ನ ಕಂಡಿಡಿದು ನಮ್ಗೆ ಹೊಸ ತಂತ್ರಜ್ಞಾನವನ್ನ ಆ ದೇಶದಿಂದ ತಂದು ಕೊಡಬೇಕು ನಮ್ಮ ಸರ್ಕಾರಗಳು, ವಿಜ್ಞಾನಿಗಳು. ಅದೆಲ್ಲ ಅಂಥದ್ದೆಲ್ಲ ಮಾಡಿದ್ರೆ ಯಾವತ್ತೂ ಕೂಡ ರೈತ ವಿಷ ಯಾಕೆ ಕುಡಿಯಕ್ಕೆ ಹೋಗ್ತಾನೆ, ಅವನಿಗೆ ಸರಿಯಾದ ದಾರಿನಲ್ಲಿ ಕರ್ಕೊಂಡು ಹೋದ್ರೆ ಖಂಡಿತ ಅವನು ವಿಷ ಕುಡಿಯೋದಿಲ್ಲ, ಹ್ಯಾಪಿಯಾಗಿರ್ತಾನೆ ಅಂತ ನಾನು.
ಇಸ್ರೇಲ್ನಲ್ಲಿ ಆದ್ರೆ ಅವ್ರ ಪದ್ಧತಿಗೆ ನಮ್ಮ ಪದ್ಧತಿಗೆ ಏನು ನಿಮಗೆ ವ್ಯತ್ಯಾಸ ಅನ್ನಿಸ್ತೆ? ಯಾಕಂದ್ರೆ ನೀವು ನೋಡ್ದಂಥವ್ರು.
ಅಲ್ಲಿ 3% ನೀರಿದೆ ಅಂತ, ಮಣ್ಣು ಇಲ್ಲ ಅಲ್ಲಿ, ಬರೀ ಮರಳು ಹೆಚ್ಚು ಕಡಿಮೆ, ಅಲ್ಲಿ ಒಂಥರ ಮರುಭೂಮಿ ಅಂತ ಇದರಲ್ಲಿ ಅವರಿಗೆ ಒಂದು ದೇಶದ ಅಭಿಮಾನ ಇದೆ. ನನ್ನ ದೇಶ, ನಾನು ಹೋರಾಟ ಮಾಡಬೇಕು, ನಾನು ದುಡಿಬೇಕು, ನಮ್ಮ ದೇಶನ ಮೇಲೆತ್ತಬೇಕು ಅಂತ ಚಿಕ್ಕ ಪುಟಾಣಿ ಅದು. ಯಾವಾಗ ಮೈನಾರಿಟೀಸ್ ಆಗ್ತಾರೋ ಆಗ ಹಾರ್ಡ್ ವರ್ಕ್ ಮಾಡೇ ಮಾಡ್ತಾರೆ. ಸುತ್ತ ಶತ್ರುಗಳೇ ಇರೋದು, ಯಾವಾಗ ಬಂದು ಅಟ್ಯಾಕ್ ಮಾಡ್ತಾರೋ ಅನ್ನೋ ಭಯ ಇರ್ತದೆ. ಅದಕ್ಕೋಸ್ಕರ ಅವರು ಕತ್ತೆ ದುಡ್ದಂಗೆ ದುಡಿತಾರೆ, ಹೊಸ ಹೊಸ ತಂತ್ರಜ್ಞಾನವನ್ನು. ನೀವು ನೋಡ್ತಾ ಮೊನ್ನೆ ಇದಾಗಿದ್ದು ಯುದ್ಧ ನಡೀತಾ ಇತ್ತಲ್ಲ ಇವಾಗ ಪ್ಯಾಲೆಸ್ಟೈನ್ ವರ್ಸಸ್ ಇಸ್ರೇಲ್, ಅಲ್ಲಾಡ್ಸಕ್ ಆಗ್ತಾ ಇಲ್ಲ ಅವ್ರನ್ನ. ಎಲ್ಲಿತ್ತು ಅಷ್ಟೊಂದು ಆಯುಧಗಳು, ಅವ್ರ ಹತ್ರ ವೆಪನ್ಸ್ ಎಲ್ಲಿತ್ತು, ಅವ್ರು ಎಷ್ಟು ಮುಂದೆ ಇದ್ದಾರೆ ನಮಗಿಂತವ. ಅದೇ ರೀತಿ ಕೃಷಿ ತಂತ್ರಜ್ಞಾನದಲ್ಲೂ ಬಹಳ ಮುಂದೆ ಇದ್ದಾರೆ ಅವರು. ಅವರೆಲ್ಲ ಕಡೆನೂ ಪಾಲಿಹೌಸು ಬೇರೆ ಇದನ್ನ ಗ್ರೀನ್ ಹೌಸ್ ಮಾಡ್ಕೊಳ್ತಾರೆ. ಕಂಟ್ರೋಲ್ಡ್ ಅಟ್ಮಾಸ್ಫಿಯರ್, ಕಂಟ್ರೋಲ್ ಎನ್ವಿರಾನ್ಮೆಂಟ್ ಅನ್ನು ಕ್ರಿಯೇಟ್ ಮಾಡಿ ಯಾವ ಬೆಳೆಗೆ ಏನ್ ಬೇಕು ಅಂತ ಹೇಳಿ ವೈಜ್ಞಾನಿಕವಾಗಿ ಅವರು ಫ್ಲಾರಿಕಲ್ಚರ್ ಇರ್ಬೋದು, ತರಕಾರಿ ಬೆಳೆಯೋದಿರ್ಬೋದು, ಹಣ್ಣುಗಳು ಬೆಳೆಯೋದೇ ಇರ್ಬೋದು, ಅವರೆಲ್ಲ ಹೀಗೆ ಓಪನ್ ಫೀಲ್ಡಲ್ಲಿ ಬೆಳೆದು ನೀರಿನಲ್ಲಿ ವೇಸ್ಟ್ ಮಾಡೋದಿಲ್ಲ. ಅವ್ರಿಗೆ ನೀರೇ ಇಲ್ಲ, ಸಮುದ್ರದ ನೀರನ್ನ ಅವರು ಪ್ಯೂರಿಫೈ ಮಾಡಿ ಒಳ್ಳೆ ನೀರು ಮಾಡಿ ಅವರು ಡ್ರಿಪ್ ಇರಿಗೇಷನ್ ಮುಖಾಂತರ ಇವತ್ತು ಅಷ್ಟೊಂದು ಹಣ್ಣು ತರಕಾರಿ ಎಲ್ಲನೂ ಇಡೀ ಪ್ರಪಂಚಕ್ಕೆ ಬೆಳ್ಕೊಡ್ತಾರಲ್ಲ. ನಮ್ಮಲ್ಲಿ ಯಾಕೆ ಆಗುತ್ತೆ? ನಾನು ಸಾಕಷ್ಟು ನೀರಿದೆ, ಹೆಚ್ಚಿನ ನದಿಗಳೆಲ್ಲ ನಮ್ಮಲ್ಲೇ ಇದ್ದಾವೆ, ಒಂದೇ ಕಡೆ ನದಿ ಹರಿದೋಗಿಲ್ಲ, ಇಡೀ ದೇಶದಾದ್ಯಂತ ಇದಿದೆ.
ಅತಿ ಹೆಚ್ಚಿನ ನದಿಗಳು ನಮ್ಮಲ್ಲೇ ಇದಾವೆ.
ಸಾಲದಂತೆ ಮಳೆನೂ ಕೂಡ ಚೆನ್ನಾಗಿ ಆಗ್ತದೆ ನಮಗೆ. ನಾನು ಹೇಳೋದು ಅದಕ್ಕೋಸ್ಕರ ನಾನು ಸರ್ಕಾರ ನಾನು ಬ್ಲೇಮ್ ಮಾಡಕ್ ಹೋಗ್ತಾ ಇಲ್ಲ. ಪಾಲಿಸಿಯನ್ನ ನೋಡಿ ನೋಡಿ ಆಯಾ ಪ್ರದೇಶಕ್ಕೆ ತಕ್ಕನಾಗಿ. ಈಗ ನಾರ್ತ್ ಇಂಡಿಯಾದ ಪಾಲಿಸಿನೇ ಬೇರೆ, ರೈತರು ಈ ಸೌತ್ ಇಂಡಿಯಾದಲ್ಲಿ ಬೇರೆ ತರ ಅಗ್ರಿಕಲ್ಚರ್ ಪ್ರಾಕ್ಟೀಸಸ್ ಇದೆ. ಅದಕ್ಕೂ ಇದಕ್ಕೂ ಹೋಲಿಕೆ ಮಾಡಕ್ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಅಲ್ಲಿ ಭೂಗುಣ, ಹವಾಗುಣ, ಮಳೆ ಅದೆಲ್ಲ ಬೇರೆ ತರ ಇದೆ. ಇಲ್ಲಿ ಸೌತ್ಗೆ ನೀವು ಬಂದ್ರೆ ಇಲ್ಲಿ ಭೂಗುಣ, ಹವಾಗುಣ, ಇಲ್ಲಿ ವಾತಾವರಣನೇ ಬೇರೆ ತರ ಇದೆ. ಆಮೇಲೆ ಮನಸ್ಥಿತಿನೇ ಬೇರೆ ಇದೆ ಇಲ್ಲಿ ರೈತರದ್ದು. ಅಂಥದ್ರಲ್ಲಿ ನೋಡಿ ಬೇರೆ ಬೇರೆ ಕಡೆಗೆ ಯಾವ ಇದನ್ನ ಮಾಡ್ಬೋದು. ವಿಜ್ಞಾನಿಗಳಿದ್ದಾರೆ, ಪಾಲಿಸಿ ಮಾಡೋರು, ಪಾಲಿಸಿ ಮೇಕರ್ಸ್ ಇದ್ದಾರೆ. ಒಳ್ಳೆ ಬದ್ಧತೆ ಬೇಕು ನಮ್ಮಲ್ಲಿ. ರಾಜಕಾರಣಿಗಳು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ರೈತನ ಮೇಲಕ್ಕೆ ಎತ್ತದೇನೋ ಅಷ್ಟು ಕಷ್ಟ ಆಗೋದಿಲ್ಲ ಅನ್ನಿಸ್ತದೆ.
ಇದಾದ್ಮೇಲೆ ನೀವು ಸರಿಸುಮಾರು ಒಂದು 600 ಎಕರೆವರೆಗೆ ಜಮೀನು ಮಾಡ್ತೀರಾ. ನಂತರ ನೀವು ಯಾವುದು ಮತ್ತೆ ಕೃಷಿ ಅಂದ್ರೆ ಕೃಷಿ ಹೊಂಡ ಅಂದ್ರೆ ಮೀನುಗಳ ಸಾಕಣೆ ಎಷ್ಟು ಕೆರೆಗಳಲ್ಲಿ?
ಸುಮಾರು ನಮಗೆ ಒಂದು 7-8 ಕೆರೆ ಇದೆ. ಕೆರೆ ಅಂತಂದ್ರೆ ನಾವೇ ಮ್ಯಾನ್ ಮೇಡ್, ನಮ್ಮದೇ ನಾವೇ ಮಾಡ್ಕೊಂಡಂಥ ಕೆರೆ ಎಸ್ಟೇಟಲ್ಲಿ. ಕೆರೆ ಹೆಚ್ಚು ಕಡಿಮೆ 5 ಎಕರೆ, 4 ಎಕರೆ, 5 ಎಕರೆ, 6 ಎಕರೆ, 7 ಎಕರೆ ಈ ಥರದ ಕೆರೆಗಳನ್ನು ಮಾಡಿ ಎತ್ತರದಲ್ಲಿ ಗುಡ್ಡ ಪ್ರದೇಶದಲ್ಲಿ ಅದನ್ನು ಮಾಡಿ ಆ ಸೈಫನ್ ಸಿಸ್ಟಮಲ್ಲಿ ಬಂದು ಡ್ರಿಪ್ ಇರಿಗೇಷನಲ್ಲಿ ಗ್ರಾವಿಟಿನಲ್ಲಿ ಬಂದ್ಬಿಟ್ಟು ಅದು ಗಿಡಗಳಿಗೆ ಯಾವ್ಯಾವ ಗಿಡಕ್ಕೆ ಎಷ್ಟೆಷ್ಟು ನೀರು ಬೇಕು ಅನ್ನೋದನ್ನ ಕಂಟ್ರೋಲ್ ಮಾಡೋದಕ್ಕೆ 4 ಜನ ಇದ್ದಾರೆ ನಮ್ಮ ಆ ತೋಟ. ಇಲ್ಲಿ ಈ ತೋಟದಲ್ಲಿ ಒಬ್ಬರೇ ಒಬ್ಬ ನೋಡ್ತಾನೆ, ಇನ್ನೊಂದು ತೋಟದಲ್ಲೂ ಒಬ್ಬರೇ ನೋಡಿ. ಹೀಗೆ ನಾವು ವ್ಯವಸ್ಥೆನ ಆ ಥರ ಮಾಡ್ಕೊಂಡ್ರೆ ಅಗ್ರಿಕಲ್ಚರು ಆಯಾ ಬೆಳೆಗೆ ಎಷ್ಟೆಷ್ಟು ಬೇಕು ಅಂತ ಹೇಳಿ ಎಲ್ಲ ಟೆಕ್ನಾಲಜಿನ ಕೊಟ್ಟರೆ ನಿರ್ವಹಣೆ ಮಾಡೋದು ಸುಲಭ ಆಗ್ತದೆ. ಹಾಗೆ ಮೀನು ಬಗ್ಗೆ ನೀವು ಕೇಳಿದ್ರಿ. ಅಷ್ಟೂ ಕೆರೆಗಳಲ್ಲಿ ನಾವು ಮೀನು ಮರಿಯನ್ನು ಬಿಡ್ತೀವಿ. ರೋವು, ಕಾಟ್ಲಾ, ಕಾಮನ್ ಕಾರ್ಪ್ಸ್ 3 ವೆರೈಟಿನ ಬಿಟ್ಟು ಆ 3 ಲೇಯರ್ಲಿ ಅದು ತಿಂತಾ ಹೋಗ್ತದೆ. ಒಬ್ಬ ಫಿಶರ್ಮ್ಯಾನ್ ಬಂದು ಅದನ್ನ ಫಿಶ್ಲಿಂಗ್ಸನ್ನ ಮರಿನ ಬಿಟ್ಟು ಹೋಗ್ತಾರೆ ಕೆರೆಗೆ. ಆ ನಿರ್ವಹಣೆ ಮಾಡ್ತಾ ಇರ್ತಾರೆ ಅವರೇನೆ. ಅದನ್ನು ಒಂದು ವರ್ಷ ಆದಮೇಲೆ ಅದನ್ನು ಹಾರ್ವೆಸ್ಟ್ ಮಾಡ್ಕೊಂಡು ಎಷ್ಟು ಕೆಜಿ ಬಂತು ಅಷ್ಟು ಕೆಜಿನ ದುಡ್ಡನ್ನು ಅಲ್ಲೇ ಕೊಟ್ಟು ಸ್ಪಾಟಲ್ಲಿ ನಮ್ಮ ಕೆರೆ ಹತ್ರನೇ ತಗೊಂಡು ಹೋಗ್ತಾರೆ. ನಮಗೆ ಹೆಚ್ಚು ಕಡಿಮೆ ಒಂದು ವರ್ಷಕ್ಕೆ ಒಂದು 20 ಲಕ್ಷ ರೂಪಾಯಿ ಆದಾಯ ಸಿಗ್ತದೆ.
ಇದಾದ್ಮೇಲೆ ಅಡಿಕೆ, ತೆಂಗು ಎಲ್ಲಾನು ಬೆಳೆದಿರ. ಅದಾದ್ಮೇಲೆ ತುಂಬಾ ವಿಶೇಷ ಅಂದ್ರೆ ಗಂಧದ ಸ್ವರ್ಗಾನೇ ಸೃಷ್ಟಿ ಮಾಡಿದೀರಾ. ಇದು ಸೆಕ್ಯೂರಿಟಿ ಸಿಸ್ಟಮ್ ಯಾವ ರೀತಿ ಮಾಡ್ತೀರಾ? ಯಾಕಂದ್ರೆ ಸಾವಿರಾರು ಕೋಟಿ ಗಂಧ ನಿಮ್ಮದು.
ನೋಡಿ, ನಿಜವಾಗ್ಲೂ ಗಂಧದ ನಾಡಿದು. ನೀವು ಗಂಧದ ಗುಡಿ ಪಿಕ್ಚರ್ ನೋಡಿದ್ದೀರಿ, ಅದು ಒಂದು ನನಗೆ ಸ್ವಲ್ಪ ಮನಸ್ಸಲ್ಲಿ ಇತ್ತು. ಇದನ್ನು ಮಾಡುವಾಗ ಏನಾಯಿತು, ನಾವು ತಗೊಂಡಂಥ ಜಮೀನು ಕಾಡನ್ನು ಕ್ಲಿಯರ್ ಮಾಡಬೇಕಾಯ್ತು. ಹೊಗೆ ಸೊಪ್ಪನ್ನು ಬೆಳೆದು ಹೊಗೆ ಸೊಪ್ಪು ಒಂದು ಹಂತದಲ್ಲಿ ಸಾಕು ಅನ್ನೋದೊಂದು ನಮಗೆ ಮನಸ್ಸಿಗೆ ಬಂತು. ಎಲ್ಲಿ ಹೊಗೆ ಸೊಪ್ಪನ್ನೆಲ್ಲ ಬೆಳೆದಿದ್ವು ಆ ಜಾಗಕ್ಕೆ ಯಾವ್ದಾದ್ರು ಪ್ಲಾಂಟೇಶನ್ ಮಾಡೋಣ, ಯಾಕೆಂದ್ರೆ ನಾವು ಮರ ಕಡ್ದಿದ್ವಲ್ಲ, ಆ ಮರ ಕಡ್ದಿದ್ದ ಜಾಗಕ್ಕೆ ಮತ್ತೆ ಹೊಸದಾಗಿ ಕಾಡನ್ನು ಸೃಷ್ಟಿ ಮಾಡೋಣ ಅಂತ ಹೇಳಿ ಬಂದಾಗ ಕೆಲವರು ಹೇಳಿದರು, ಅದು ಸಿಲ್ವರ್ ನಡಿ, ಇನ್ನೊಂದು ಹೆಬ್ಬೇವು ನಡಿ, ಬೇರೆ ಬೇರೆ ಅಂತ ಹೇಳಿ. ನಾವು ನಮ್ಮ ಕುಟುಂಬದವರೆಲ್ಲ ಯೋಚನೆ ಮಾಡಿ ನಮ್ಮ ತಮ್ಮದಿರೆಲ್ಲ ಸೇರಿ ಯಾವ್ದು ಯಾಕೆ ನೆಡಬೇಕು, ಮರದಲ್ಲೆಲ್ಲ ಯಾವುದು ಒಳ್ಳೆ ಮರ, ಶ್ರೀಗಂಧ, ಶ್ರೀಗಂಧನೇ ನಾಟಿ ಮಾಡೋಣ. ಯಾಕೆಂದ್ರೆ ಈ ಗುಂಡಿ ತೆಗೆಯೋದಕ್ಕೆ ಗಿಡ ನೆಡೋದಕ್ಕೆ ಅಷ್ಟೇ ಖರ್ಚು, ಗಿಡದ ಕಾಸ್ಟ್ ಮಾತ್ರ ಸ್ವಲ್ಪ ಜಾಸ್ತಿ ಆಗ್ತದೆ ಗಂಧದ. ಅದನ್ನೇ ನೆಡೋಣ, ಏನಾಗ್ತದೆ ನೋಡೋಣ. ಅಂದ್ರೆ ಅವತ್ತಿನ ದಿನ ಪಾಲಿಸಿ ಇಷ್ಟು ಲಿಬರಲ್ ಆಗಿರ್ಲಿಲ್ಲ, ಆದ್ರೂ ಕೂಡ ಏನೋ ಒಂದು ಸೆನ್ಸ್, ಸಿಕ್ಸ್ ಸೆನ್ಸ್ ಮುಂದಕ್ಕೆ ಸರಿಯಾಗ್ಬೋದೇನೋ ಅಂತ ಹೇಳಿ ಅವತ್ತು ಮಾಡಿದ್ದು. ಇವತ್ತು ಒಳ್ಳೆ ಬೆಲೆಯನ್ನು ಕೊಡ್ತಾ ಇದೆ.
ಸರಿ, ಸುಮಾರು 1 ಲಕ್ಷ ಮರವನ್ನು ನೆಟ್ಟಿದ್ದೀರಾ ಈಗ?
ಗಿಡ ನೆಟ್ಟಿದ್ದು ಈಗ ಮರ ಆಗಿದೆ.
ಇದೆಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಹೈನುಗಾರಿಕೆ ಅಂತ ಬಂದ ಕೂಡಲೇ 1000 ಗೋಗಳನ್ನು ಸಾಕಿದ್ದೀರಾ. ಏನ್ ಸರ್ ಅದೊಂದು ವಿಶೇಷ ಅಂತ ಹೇಳಿದ್ರೆ?
ಅದು ನಾವು ಇವಾಗ ಡೈರಿ ಮಾಡೋ ಉದ್ದೇಶ ಹೇಗೆ ಅದು ಬಂತು ಅಂದರೆ 1000 ಈ ತೋಟದಲ್ಲಿ ನಾವು ವೆನಿಲಾ ಹಾಕಿದ್ದು ಅಡಿಕೆಗೆಲ್ಲ. ಅಡಿಕೆಗೆ ವೆನಿಲಾ ಹಾಕಿದ್ದಕ್ಕೆ ಒಂದು ಕಂಪ್ನಿಯವ್ರು ಬಂದು, ನೀವು ಆರ್ಗ್ಯಾನಿಕಲ್ಲಿ ಸಾವಯವದಲ್ಲಿ ನೀವು ಇದು ಕೊಟ್ಟರೆ ವೆನಿಲಾನ ನಮ್ಮ ಇಂಡಿಯಾದಲ್ಲಿ ಏನು ರೇಟ್ ಇದೆ, ಎಕ್ಸ್ಪೋರ್ಟ್ ಮಾಡಿದರೆ ಇದು 4ರಷ್ಟು ರೇಟ್ ಸಿಗ್ತದೆ, ಅದಕ್ಕೋಸ್ಕರ ನೀವು ರಂಗಸ್ವಾಮಿ ಅವರೇ ವೆನಿಲಾನ ಸಾವಯವ ಮಾಡಿ ನಾವು ತಗೊಳ್ತೀವಿ ಅಂತೇಳಿ ಒಂದು ಕಂಪ್ನಿ ಬಂದು, ಫಲದ ಅಂತೇಳಿ ಒಂದು ಕಂಪ್ನಿಯವ್ರು ಬಂದು ಕೇಳಿದರು. ಆಗ ಹೋಗಿ ನಾವೊಂದು 18 ಹಸುಗಳನ್ನ ದೇವನಹಳ್ಳಿ ಹತ್ರದಿಂದ ಸೆಲೆಕ್ಟ್ ಮಾಡ್ಕೊಂಡು ತಂದು ಶುರು ಮಾಡಿದೆ. ಒಂದು 4-5 ವರ್ಷ ಆದಮೇಲೆ 50, 60, 70 ಆಯಿತು. ಅದಾದಮೇಲೆ ಇಲ್ಲಿ ಜಾಗ ನಮ್ದು ಇಲ್ಲಿ ಇಕ್ಕಟ್ಟಾಯಿತು. ಅದಕ್ಕೋಸ್ಕರ ಆ ತೋಟಕ್ಕೆ ಡೈರಿ ಮಾಡಿದ್ದೀವಲ್ಲ, ಯೂನಿಟ್ ಮಾಡಿದ್ದೀವಲ್ಲ, ಆ ತೋಟಕ್ಕೆ ಶಿಫ್ಟ್ ಮಾಡೋಣ ಅಂತ ಹೇಳಿ ನಮ್ಮ ಒಬ್ಬರು ಕನ್ಸಲ್ಟೆಂಟ್ ಒಬ್ಬರು ಇದ್ರು, ರವಿಶಂಕರ್ ಅಂತ ಹೇಳಿ. ರವಿಶಂಕರ್ ನೋಡಿ ಈ ಥರ ಇಲ್ಲಿ ಜಾಗ ಸ್ವಲ್ಪ ಇಕ್ಕಟ್ಟಾಗಿದೆ, ಒಂದು ಇನ್ನೊಂದು 200 ದನಗಳಿಗೆ ಜಾಸ್ತಿ ಮಾಡೋಣ ಬನ್ನಿ ಅಲ್ಲಿಗೆ ಹೋಗಿ ಸರ್, ಇಲ್ಲಿ ಆಗೋದಿಲ್ಲ ಅಲ್ಲಿಗೆ ಹೋಗೋಣ ಅಂತ. ಅಲ್ಲಿ ಅವರೇ ಆಮೇಲೆ ಕೊನೆಗೆ ನಮ್ಮ ತಮ್ಮ ಇವರೆಲ್ಲ ಈಗ ಯಾಕೆ 500 200 300 ಬೇಡ, 1000ಕ್ಕೆ ಪ್ರಾಜೆಕ್ಟ್ ಮಾಡೋಣ ಅಂತ ಹೇಳಿ. ಅದಕ್ಕೆ ಥರ ಎಲ್ಲಿ 1000ಕ್ಕೆ ಅಂತಂದರೆ ನಮ್ಮ ಇಲ್ಲಿ ಯಾರು ಆ ಥರ ಪ್ರಾಜೆಕ್ಟ್ ಮಾಡೋರಿಲ್ಲ. ಇಡೀ ಪ್ರಪಂಚದಲ್ಲಿ ಡೈರಿನ ಯಾರು ಚೆನ್ನಾಗಿ ಮಾಡ್ತಾ ಇದ್ದಾರೆ, ಟೆಕ್ನಾಲಜಿ ಯಾರ ಹತ್ರ ಇದೆ ಅಂತ ನೋಡುವಾಗ ಇಸ್ರೇಲು, ಇಟಲಿ ಈ ಥರ ಎಲ್ಲ ಬಂತು. ಹಾಗಾಗಿ ರವಿಶಂಕರ್ ಜೊತೆ ನಮ್ಮ ತಮ್ಮ ಕೃಷ್ಣೇಗೌಡರನ್ನು ಹೋಗಿ ನೋಡ್ಕೊಂಡು ಬಂದರು. ಬರುವಾಗ ಅಲ್ಲಿಂದಲೇ ಒಬ್ಬರನ್ನ ಕರ್ಕೊಂಡು ಬಂದು ಅಲ್ಲಿವರನ್ನ ಇಸ್ರೇಲಿಂದ ಅಲ್ಲಿ ಏನು ಮಾಡಿದ್ರು ಅದೇ ಥರ ತಂದು ಇಲ್ಲಿ ಸೆಟಪ್ಪನ್ನು ಮಾಡಿ 1000 ಹಸುಗಳನ್ನ ಮಾಡೋದು ಅಂತ ಆಯ್ತಲ್ಲ. ಆಮೇಲೆ ಗ್ರ್ಯಾಜುವಲ್ ಒಂದೇ ದಿವಸ ತರಲಿಲ್ಲ 1000 ಹಸುನ. ಇಲ್ಲಿದ್ದಂಥ 70-80 ಹಸುಗಳನ್ನು ಫಸ್ಟ್ ಅಲ್ಲಿ ಬಿಟ್ಟು ಆಮೇಲೆ ಮತ್ತೆ ಪುನಃ ನಮ್ಮಲ್ಲಿ ಯಾವ್ಯಾವುದು ಸೆಲೆಕ್ಟೆಡ್ ಚೆನ್ನಾಗಿದೆ, 3 ಜನ ಏನು ವೆಟರ್ನರಿ ಓದಿರೋರು ಡಾಕ್ಟರ್ಗಳಿದ್ರು, ಅವ್ರನ್ನ ಕರ್ಕೊಂಡೋಗಿ ಟೆಸ್ಟ್ ಮಾಡಿ ಅಲ್ಲಿಂದ ತಗೊಂಡು ಬಂದು ಇಲ್ಲಿ ನಾವು ದೊಡ್ಡದಾಗಿ ಮಾಡಿದ್ವು. 1000 ಹಸು ಹತ್ತತ್ರ ಆಯಿತು.
ನಿಮ್ಮ ಕನಸು ಪ್ರಾರಂಭವಾಗಿದ್ದು ಅಂತ ಹೇಳಿದ್ರೆ ಅವತ್ತು ಬಂಗಾರದ ಮನುಷ್ಯ ಸಿನಿಮಾ ನೋಡಿ.